Hi, welcome back to the channel. So ಈ ವಿಡಿಯೋದಲ್ಲಿ ಹೇಗೆ ಹೋಗ್ತದೆ ಒಂದಷ್ಟು ರೆಸಿಪಿ ತೋರಿಸಿದ್ದೀನಿ, ಹಾಗೆ ಮಕ್ಕಳಿಗೆ ಕೊಡುವ baje ಯಾಕೆ ಕೊಡ್ತಾರೆ ಅಂತ ಹೇಳಿ ಕೂಡ ಹೇಳಿದ್ದೀನಿ. ಇದನ್ನು ನೋಡಿ, ಬೇರೆ ಟೈಪ್ ಇದ್ದು ಕಲ್ಲಂಗಡಿ ಹಣ್ಣು, ಯೆಲ್ಲೋ ಕಲರಿದ್ದು ಕಲ್ಲಂಗಡಿ ಹಣ್ಣು. ಒಳಗಡೆ ಯೆಲ್ಲೋ ಇರೋದು ಸಿಗುತ್ತೆ, ಇದು ಒಳಗಡೆ ಕೆಂಪೇ ಇದೆ. ಇದು ಒಂಥರ ಸೌತೆಕಾಯಿ ಥರ ಇದೆ ಹೊರಗಡೆ. ಇದರ ಬೀಜ ನಾನು ತೆಗೆದಿಟ್ಟಿದ್ದೀನಿ, ನೆಕ್ಸ್ಟ್ ಹಾಕಿ ನೋಡೋಣ ಅಂತ. ಯಾಕಂದರೆ ನಮ್ಮ ಕಡೆನೂ ನಮ್ಮಲ್ಲಿ ಆಗತ್ತೆ, ಬಟ್ ಸ್ವಲ್ಪ ಚಿಕ್ಕದಾಗುತ್ತೆ. ಇದು baje ನೋಡಿ, ಇದೊಂದು ಬೇರು ಮತ್ತು ಇದು ಹಿಪ್ಪಿಲಿ, ಹಾಗೆ ಒಣಶುಂಠಿ ಮತ್ತು ಇದು ಇದು ಎದೆ ಹಾಲು. ಎದೆ ಹಾಲನ್ನು ಒಂದು ಕಲ್ಲಿಗೆ ಹಾಕಿ ಈ ಥರ ಒಂದು ರೌಂಡ್ ಅಷ್ಟೇ ಅಷ್ಟೇ ಅರಿಯೋದು, ತುಂಬ ಏನಿಲ್ಲ, ಒಂದೇ ರೌಂಡ್ ಮಾಡೋದು, ಜಾಸ್ತಿ ಕೊಡೋಕ್ಕಾಗಲ್ಲ. ಇದರಿಂದ ಶುದ್ಧ ಆಗಿರ್ತದೆ ಅಂತ ಹೇಳಿ, ನಾಲಿಗೆ ಸ್ಪಷ್ಟ ಆಗ್ತದೆ ಅಂತ ಹೇಳ್ತಾರೆ ಇದನ್ನು ಕೊಡೋದ್ರಿಂದ. ನಾನು ಅದರ ಬಗ್ಗೆ ಹೇಳಿದ್ದೀನಿ.
ಸೊ ನಾನು baje ಅರೆಯುವುದನ್ನು ತೋರಿಸಿದ್ದೆ ನಿಮಗೆ. ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಒಂದು ಎರಡು ತಿಂಗಳು ಆದಮೇಲೆ ಆ್ಯಕ್ಚುಲಿ ಈಗ ಸೈಂಟಿಫಿಕಲಿ ಏನು ಕೊಡಬಾರ್ದು ಹೇಳ್ತಾರೆ. baje, ಹಿಪ್ಪಿಲಿ, ಒಣಶುಂಠಿ, ಕಾಳುಮೆಣಸು ಒಂದು ಒಂದು ಸತಿ ಹೀಗೆ ಮಾಡಿ ಎದೆ ಹಾಲಲ್ಲಿ ಇದು ಮಾಡಿ ಕೊಟ್ಟರೆ ಮಕ್ಕಳಿಗೆ ಒಳ್ಳೆಯದು ಅಂತ ಹೇಳ್ತಾರೆ. baje ಯಾಕೆ ನಕಿಸೋದು ಅಂತ ಹೇಳಿದರೆ, ಅಂದರೆ ನಾಲಿಗೆಗೆ ಹೀಗೆ ಮಾಡೋದು ಯಾಕೆ ಅಂತ ಹೇಳಿದರೆ, ಪುಟ್ಟ ಮಕ್ಕಳಿಗೆ ಸ್ಪಷ್ಟವಾಗಿರಲಿ, ನಾಲಿಗೆ ಶುದ್ಧವಾಗಿರಲಿ ಅಂತ ಹೇಳಿ, ಅಂದರೆ ಮಾತಾಡೋದಕ್ಕೆ ನೀಟಾಗಿ ಬರಲಿ ಅಂತ ಹೇಳಿ ಮೊದಲಿಂದ ಬಂದ ಒಂದು ನಂಬಿಕೆ ಅದು. ಅದನ್ನು ಮೊದಲಿನವರು ನಮಗೆ ಮಾಡಿದರೆ ಹಾಗೆ ನಾವು ನಮ್ಮ ಮಕ್ಕಳಿಗೆ ಮಾಡ್ತಾ ಹೋಗೋದಷ್ಟೇ. ಸೈಂಟಿಫಿಕಲಿ ಡಾಕ್ಟರ್ಸ್ ಪ್ರಕಾರ ಏನೂ ಕೊಡಬಾರ್ದು, ಆರು ತಿಂಗಳ ತನಕ ಎದೆ ಹಾಲು ಬಿಟ್ಟು ಏನೂ ಕೊಡಬಾರ್ದು. ಸೈಂಟಿಫಿಕಲಿ ಏನೂ ಕೊಡೋ ಹಾಗಿಲ್ಲ. ಬಟ್ ಇದು ಕೊಟ್ಟು ಇದು ಮತ್ತು ಹೇಗೆ ಅಂತ ಹೇಳಿದರೆ, baje ಒಂದು ನಾಲಿಗೆ ಸ್ಪಷ್ಟ ಆಗಲಿ ಅಂತೇಳಿ, ಮತ್ತು ಜೀರ್ಣಕ್ರಿಯೆಗೆ, ಡೈಜೆಷನ್ಗೆಲ್ಲ ಒಳ್ಳೇದು. ಹಾಗಂತ ಹೇಳ್ಬಿಟ್ಟು ಒಂದು ಇಷ್ಟಿಷ್ಟು ಅರ್ದು ಕೊಡು, ಒಂದೇ ಸತಿ ಹೀಗೆ ಮಾಡೋದು. ಎರಡು ತಿಂಗ್ ಎರಡೂವರೆ ತಿಂಗಳಿಂದ ಸ್ಟಾರ್ಟ್ ಮಾಡೋದು, ಒಂದೇ ಸತಿ ಅಮ್ಮನ ಹಾಲಲ್ಲಿ ತೇಯೋದು, ಅಂದರೆ ಈ ಥರ ಅರಿಯೋದು, ಒಂದೇ ಸತಿ ಒಂದು ರೌಂಡ್ ಹೀಗೆ ಮಾಡಿದರೆ ಆಯಿತು. ಅದಕ್ಕಿಂತ ಜಾಸ್ತಿ ಕೊಡಬಾರ್ದು, ಯಾಕೆಂದರೆ ಅದನ್ನು ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಬೇ ಅದರಿಂದಾಗಿ ಬಂದರೂ ಬರ್ಬೋದು. ಯಾಕಂದರೆ ಜಾಸ್ತಿ ಕೊಡೋ ಹಾಗಿಲ್ಲ ಏನು ಕೂಡ, ಎದೆ ಹಾಲು ಬಿಟ್ಟು ಏನು ಕೊಡಬಾರ್ದು ಹೇಳ್ತಾರೆ. ಮೊದಲಿನ ಕಾಲದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬಿಸಿನೀರೆಲ್ಲ ಕುಡಿಸಿದ್ರು, ಬಟ್ ನಾವು ಯಾರೂ ಈಗ ಹಾಗೆ ಮಾಡ್ತಾ ಇಲ್ಲ. ಯಾಕಂದರೆ ಈಗದ ಸಂಶೋಧನೆಯ ಪ್ರಕಾರ ಅದನ್ನೆಲ್ಲ ಕುಡಿಸೋ ಹಾಗಿಲ್ಲ. ಸೊ ನಾನು baje ಯಾವ ಥರ ಮಕ್ಕಳಿಗೆ ಇದು ಕೊಡೋದು ಅಂತ ತೋರಿಸಿದ್ದೀನಿ ಅಷ್ಟೇ. ಒಂದೇ ರೌಂಡ್ ತೇಯ್ದು ಕೊಡೋದಷ್ಟೇ, ಅಮ್ಮನ ಎದೆ ಹಾಲಲ್ಲಿ, ಅದು ಕೂಡ ಬೇರೆ ಯಾವುದ್ರಲ್ಲೂ ಅರಿಯೋದು ಬೇಡ, ಬ ಅರಿಬಾರದು ಹೇಳ್ತಾರೆ. ಹಿಪ್ಪಿಲಿ ಹಿಪ್ಪಿಲಿ ಕೂಡ ಅಷ್ಟೇ, ಹಿಪ್ಪಿಲಿ ಕೂಡ ಹಾಗೆ ಕೊಡೋದು, ಅದು ಅಷ್ಟೇ, ನಾಲಿಗೆಲ್ಲ ಸ್ಪಷ್ಟ ಆಗಲಿ, ಅಂದರೆ ಕನ್ನರ್ ಕೊಡಿ ಕೊಡೋದು ಅಂತ ಹೇಳ್ತಾರೆ. ಇದು ಶುಂಠಿ, ಒಣ ಶುಂಠಿ ಆಗಿರಬೇಕದು.
ನಾನು ನಿಮಗೆ baje, ನಂತರ ಒಣ ಶುಂಠಿ ಇರಲಿಲ್ಲ, baje ಮತ್ತು ಹಿಪ್ಪಲಿ ಕಾಳು ಮೆಣಸು ಅದು ಇದು ಮಾಡೋದು ಖಾರ ಆಗ್ತದೆ, ಹಾಗೆ ತುಂಬ ಅರ್ಧ ಅರ್ಧ ಕೊಡೋದಿಲ್ಲ. ದಿನ ಹೋದಾಗ ಸ್ವಲ್ಪ ಜಾಸ್ತಿ ಮಾಡೋದಷ್ಟೇ, ಒಂದು ಡ್ರಾಪ್ ಅಷ್ಟೇ ಬಿದ್ದರೆ ಆಯಿತು ಅವರಿಗೆ, ಸಾಕಾಗ್ತದೆ ಅದು. ಸೊ ಅದರ ಬಗ್ಗೆ ನಿಮಗೆ ಹೇಳಬೇಕು ಅಂತ ನಾನು ಅಂದ್ಕೊಂಡೆ ಅಷ್ಟೇ. ಏನಂತ ಹೇಳಿದರೆ ಮಕ್ಕಳ ಸಣ್ಣ ಮಕ್ಕಳ ಬಟ್ಟೆ ಎಲ್ಲ ಇದು ಏನಂತ ಹೇಳಿದರೆ ಹೊರಗಡೆ ಟೆರೇಸಲ್ಲಿ ರಾತ್ರಿ ಹೊತ್ತಲ್ಲೇ ಹಾಕಬಾರ್ದು ಅಂತ ಹೇಳ್ತಾರೆ. ಅಂದರೆ ಈಗ ಸಂಜೆ ವಾಶ್ ಮಾಡಿದರೆ ಎಲ್ಲ ಸರ ಮಕ್ಕಳಿಗೆ ಬಾಣಂತಿಯಾಗಿರುವಾಗ ಅಮ್ಮಂದು ಕೂಡ ಬಾಣಂತಿಯದ್ದು ಕೂಡ ಹಾಕಬಾರ್ದು ಅಂತ ಹೇಳ್ತಾರೆ. ನಂದು ಹೇಗೂ ಎರಡೂವರೆ ತಿಂಗಳಾಗ್ತಾ ಬಂತು. ನಂದು ನಮ್ಮಲ್ಲೆಲ್ಲ ನಲ್ವತ್ತು ದಿನ ಬಾಣಂತನ ಅಂತ ಇರೋದು. ಮಕ್ಕಳ ಬಟ್ಟೆನ ಹೊರಗೆ ರಾತ್ರಿ ಇರಬಾರ್ದು, ರೂಮ್ ಒಳಗೆ ಹಾಕಿ ಮತ್ತೆ ನೆಕ್ಸ್ಟ್ ಡೇ ಒಣಗಲಿಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಡೇ ಇದರಲ್ಲಿ ಹಾಕ್ಕೊಳ್ಬೋದು ಅಂತ, ಹೊರಗಡೆ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಮೇಲ್ಗಡೆ ಹಾಕುವಂತ ಯಾಕೆ ಅಂತ ಗೊತ್ತಿಲ್ಲ, ಬಟ್ ನೆಗೆಟಿವ್ ಎನರ್ಜಿ ಎಲ್ಲ ಸ್ವಲ್ಪ ಸೇರಿಕೊಳ್ತದೆ ಹಾಗೆ ಆ ಥರ ಒಂದು. ಈಗ ಕೇಳ್ಬೋದು ಕೆಲವರು ಈಗ ಈ ಕಾಲದಲ್ಲಿ ಕೂಡ ಆ ಥರದ್ದೆಲ್ಲ ನಂಬ್ತೀರಾ ಅಂತ. ಕೆಲವೊಂದು ವಿಷಯಗಳನ್ನು ನಮಗೆ ನಂಬಬೇಕಾಗ್ತದೆ, ಕೆಲವೊಂದು ಸತಿ ನಂಬಬೇಕಾಗ್ತದೆ. ಕೆಲವು ಹಳೆ ಕಾಲದ ವಿಚಾರಗಳನ್ನು ಕೂಡ ನಾವು ಫಾಲೋ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಕೆಲವೊಂದು ವಿಚಾರಗಳನ್ನು ನಂಬ್ತೇನೆ, ಎಲ್ಲ ಅಲ್ಲದಿದ್ದರೂ ಕೆಲವೊಂದು ನನಗಾಗೋದನ್ನು ನಾನು ಏನು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತೇನೆ. ಸೊ ಮಕ್ಕಳ ಬಟ್ಟೆ ಹೊರಗಡೆಯಲ್ಲಿ ಅಂದರೆ ಇಲ್ಲಿ ಬಾಲ್ ಇದು ಹೊರಗಡೆ ಟೆರೇಸಲ್ಲೇ ಹಾಗೆ ಬಿಡಬಾರ್ದು, ಅಂದರೆ ಹೊರಗಡೆ ಮನೆಯಿಂದ ಹೊರಗಡೆ ನಾವು ಟೆರೇಸ್ ಅಂತ ಹೇಳಿದರೆ ಅಲ್ಲಿ ಏನಿರೋದಿಲ್ಲ, ಪ್ಲೇನ್ ಸ್ಪೇಸ್ ಇರ್ತದಲ್ವ, ಹಾಗೆ ಬಿಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವಿಚಾರನ ತಿಳಿಸ್ತಾ ಇದ್ದೇನೆ. ಎಲ್ಲರೂ ಮಾಡಲೇಬೇಕು ಅಂತಿಲ್ಲ, ಇದು ನನ್ನ ಅಭಿಪ್ರಾಯ. ಹಾಗೆ ನನ್ನ ಹಿರಿಯರು ನನಗೆ ಅಮ್ಮ ಆಗಲಿ ಅತ್ತೆ ಆಗಲಿ ನನಗೆ ತಿಳಿಸಿಕೊಟ್ಟಂಥ ವಿಷಯ ನಾನಿಲ್ಲಿ ನಿಮಗೆ ಪ್ರಸ್ತುತಿ ಮಾಡಿದ್ದೇನೆ ಅಷ್ಟೇ, ಅಷ್ಟೇ ಹೇಳಿ.
ಬಸಳೆ ಸೊಪ್ಪು ಮಾಡಿದ್ದೆ ನಾನು, ಹೀಗೆ ಚೆನ್ನಾಗಿ ಬಂಬಲವಾಗಿ ಹಬ್ಬಿತ್ತು. ಹಾಗಾಗಿ ಅದರ ಹುಳಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅದನ್ನು ತೊಗೊಳ್ತಾ ಇದ್ದೆ. ಸಿಕ್ಕಾಪಟ್ಟೆ ಧೂಳಲ್ವ ಬೇಸಿಗೆಯಲ್ಲಿ, ಹಾಗೆ ಕೈಕಾಲು ತೊಳ್ಕೊಂಡೆ ಒಳಗಡೆ ಹೋಗ್ತೀನಿ. ಹಾಗೆ ಸ್ಕ್ರಂಚೀಸ್ ಅಂದರೆ ಹೇರ್ ಬ್ಯಾಂಡ್ ಮಾಡಿದ್ದೆ ನಾನು ಉಲ್ಲನಲ್ಲಿ ನೋಡಿ, ಅದು ಯಾರೋ ಕೇಳಿದರು ಅಂತೇಳಿ ಮಾಡಿಕೊಡ್ತಾ ಇದ್ದೆ. ಹಾಗಾಗಿ ಅದನ್ನ ನಿಮ್ಗೆ ನೋಡಿ ಹೀಗೆ ತೋರಿಸಿದ್ದೀನಿ. ಇಡೀ ಗೋಧಿ ದೋಸೆ ನೋಡಿ, ಹೀಗೆ ಗೋಧಿಯನ್ನು ಸ್ವಲ್ಪ ನೆನೆಸಿಟ್ಟು, ನೆನೆಸದಿದ್ರೂ ಆಗ್ತದೆ ಅಂತ ಅಮ್ಮ ಹೇಳಿದರು. ಒಂದು ಸ್ವಲ್ಪ ನೆನೆಸಿಟ್ಟು ನೀರು ಹಾಕಿ ರುಬ್ಬಿಟ್ಕೊಂಡಿದ್ದೇನೆ ನಾನೀಗ. ಹಿಂದಿನ ದಿನವೇ ರುಬ್ಬಿಟ್ಕೊಳ್ಳೋದು, ಯಾಕೆ ಅಂತ ಹೇಳಿದರೆ ಮಗ ಸಣ್ಣ ಇರೋದ್ರಿಂದ ಅವಾಗವಾಗೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ರುಬ್ಬಿಟ್ಕೊಳ್ಳೋದು ದೋಸೆಯಲ್ಲಿ ತರಿ ತರಿಯಾಗಿ ಕೂಡ ರುಬ್ಬೋದು, ಇಲ್ಲಾಂದರೆ ಸ್ವಲ್ಪ ನುಣ್ಣಗೆ ಕೂಡ ರುಬ್ಬಬೋದು, ಹೇಗಾದರೂ ಪರವಾಗಿಲ್ಲ. ತರಿ ತರಿಯಾಗಿ ರುಬ್ಬಿದರೆ ಸ್ವಲ್ಪ ದಪ್ಪಕ್ಕೆ ಹೊಯ್ಯೋದು, ಸ್ವಲ್ಪ ನುಣ್ಣಗೆ ರುಬ್ಬಿದರೆ ತೆಳ್ಳಗೆ ಹೊಯ್ಯೋದು. ಹೀಗೆ ದೋಸೆ ಪ್ರಿಪೇರ್ ಮಾಡೋದು. ಹಾಗೆ ಮಾಡಿ ರೋಸ್ಟ್ ಮಾಡಿದರೆ ಒಂದು ಸೈಡ್ ಬೇಯಿಸಿದರೆ ಸಾಕು, ಇಲ್ಲಾಂದರೆ ಎರಡು ಸೈಡ್ ಕೂಡ ಬೇಯಿಸಿಕೊಳ್ಬೇಕು. ಬೇಯಿಸ್ಕೊಂಡು ಅದಕ್ಕೆ ತುಪ್ಪನೋ ಚಟ್ನಿನೋ ಜೇನೋ ಹಾಕಿ, ಜೇನು ತುಪ್ಪ ಈ ಥರದ್ದು ಒಳ್ಳೆ ಕಾಂಬಿನೇಷನ್ ಆಗ್ತದೆ ಇಡೀ ಗೋಧಿ ದೋಸೆಗೆ. ಇಡೀ ಅಂದರೆ ಹೋಲ್ ವೀಟ್ ಇದು. ಸೊ ನಾವು ಜೇನು ಇದೆಲ್ಲ ಇದು ಮಾಡಿಕೊಂಡು ತುಪ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಊಟ ಇದು ಮಾಡಿದ್ವಿ. ಹಾಗೆ ಅಡುಗೆ ಮನೇಲಿ ಒಂದಷ್ಟು ಕೆಲಸ ಇತ್ತು. ಅದು ಹಾಗೆ ಅಲ್ವಾ, ಹೊಸ ಅಮ್ಮಂದ್ರಿಗೆ ಅಂದರೆ ನ್ಯೂ ಮಾಮ್, ಸಣ್ಣ ಪುಟ್ಟ ಮಕ್ಕಳಿದ್ದಾಗ ಓಡಾಡಿಕೊಂಡು ಇದಾಗಿತ್ತು. ಹಾಗೆ ಫೆಬ್ರವರಿ ಇಪ್ಪತ್ತೊಂದು ಲಾಸ್ಟ್ ಇಯರ್ ನಮ್ಮ ಗೃಹ ಪ್ರವೇಶ ಆಗಿತ್ತು, ಅಂದರೆ ಮನೆ ಒಕ್ಕಲಾಗಿತ್ತು. ಒಂದು ವರ್ಷ ಆಯಿತು ಅಂತೇಳಿ ಏನಾದರೂ ಮಾಡಿ ನೈವೇದ್ಯಕ್ಕೆ ಇಡಬೇಕು ಅಂತ ಇತ್ತು. ಆ್ಯಕ್ಚುಲಿ ಏನಾದರೂ ಪೂಜೆ ಆ ಥರ ಈ ಥರ ಮಾಡ್ತಾರೆ, ಆದರೆ ನಮಗೆ ಏನು ಅಂದರೆ ನಂದು ಸೀಮಂತ ಆಗಿತ್ತು, ಅದೇ ದಿನ ದುರ್ಗಾ ಪೂಜೆ ಎಲ್ಲ ಮಾಡಿದರು. ಹಾಗಾಗಿ ಈಗ ಮಗ ಸಣ್ಣ ಅಲ್ವಾ, ಸೊ ಈಗ ನಾವೇನಂದರೆ ಏನಾದರೂ ಪಾಯಸ ಏನಾದರೂ ಮಾಡಿ, ಹಾಗೆ ಅವಲಕ್ಕಿ ಪಾಯಸ ನಾನು ಅಮ್ಮ ಮಾಡ್ತಾಯಿದ್ವಿ, ಮಾಡಿದ್ದೆವು. ಹಾಗೆ ಅದರ ರೆಸಿಪಿ ಕೂಡ ಶೇರ್ ಮಾಡಿದ್ದೇನೆ. ಒಂದು ವರ್ಷ ಆಯಿತು ಹೊಸ ಮನೆ ಆಗಿ, ಹಾಗಾಗಿ ಅದನ್ನು ಶೇರ್ ಮಾಡಿದ್ದೇನೆ. ರೆಸಿಪಿ ಹೇಗಿದೆ ಅಂತೇಳಿ ನೀವು ಕೂಡ ನೋಡಿ, ಹೇಗನ್ನಿಸ್ತು ಅಂತ ಹೇಳಿ. ಅವಲಕ್ಕಿ ಪಾಯಸ ಬೆಲ್ಲ ಹಾಕಿ ಮಾಡ್ಬೋದು, ಮತ್ತು ಸಕ್ಕರೆ ಹಾಕಿ ಕೂಡ ಮಾಡ್ಬೋದು, ಯಾವ ಥರ ಬೇಕಾದರೂ ಮಾಡ್ಬೋದು. ನೀವು ಟ್ರೈ ಮಾಡಿ ಆ ರೆಸಿಪಿಯನ್ನು. ಪೇಪರ್ ಅವಲಕ್ಕಿಯಿಂದ ಮಾಡ್ಬೋದು, ದಪ್ಪ ಅವಲಕ್ಕಿ ಅಂದರೆ ಪೋಹದಿಂದ ಮಾಡ್ಬೋದು. ನಾನು ಪೋಹದಿಂದ ಮಾಡಿದ್ದು, ಅಂದರೆ ದಪ್ಪ ಅವಲಕ್ಕಿಯನ್ನು ಉಪಯೋಗಿಸಿ ಮಾಡಿದ್ದು, ಹಾಲಲ್ಲಿ ಮಾಡಿದ್ದು ಖೀರ್ ಥರ. ಹಾಗೆ ಗುರುವಾರ ಶುಕ್ರವಾರ ಶುಕ್ರವಾರ ಆಗಿತ್ತು, ಹಾಗಾಗಿ ನಾನು ತುಪ್ಪ ದೀಪ ಇಟ್ಟು ಅವಲಕ್ಕಿ ಪಾಯಸ ಮಾಡಿ ನೋಡಿ ಇಲ್ಲಿ ದೇವರಿಗಿಟ್ಟೆ. ಅವಲಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ನೋಡುವ. ದಪ್ಪ ಅವಲಕ್ಕಿಯನ್ನು ಹಾಕಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು ತುಪ್ಪ ಹಾಕಿ. ಮನೆಯಲ್ಲೇ ತಯಾರಿಸಿದ ಶುದ್ಧ ತುಪ್ಪ ಇದು. ಇದನ್ನು ಸ್ವಲ್ಪ ಸ್ವಲ್ಪ ಕ್ರಿಸ್ಪಿ ಆಗುವಲ್ಲಿವರೆಗೆ ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತದೆ. ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ನೋಡಿ ಈ ಥರ ಬರ್ತದೆ. ತುಪ್ಪ ಹಾಕಿ ಹುರ್ಕೊಂಡ ಮೇಲೆ ಈ ಥರ ಬರ್ತದೆ. ಅದಾದಮೇಲೆ ನಾನು ಒಂದು ಪಾತ್ರೆಯಲ್ಲಿ ಹಾಲನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಒಂದು ಅಂದಾಜಿಗೆ ಒಂದು ಅರ್ಧ ಲೀಟರ್ ಆಗುವಷ್ಟು ಇಟ್ಟಿದ್ದೇನೆ ಅಷ್ಟೇ. ಹಾಲು ಕುದ್ದಿದ ಮೇಲೆ, ಹಾಲು ಕುದೀತು ನೋಡಿ, ಹುರಿದ ಅವಲಕ್ಕಿಯನ್ನು ಅದಕ್ಕೆ ಹಾಕಿದ್ದೇನೆ. ಸ್ವಲ್ಪ ಬೇಯಿಸ್ಕೊಳ್ಬೇಕು. ಅದು ಅವಲಕ್ಕಿ ತುಂಬ ಹಾಲನ್ನು ಹೀರಿಕೊಳ್ತದೆ, ಗಟ್ಟಿಯಾಗದಾಗೆ ಸ್ವಲ್ಪ ಜಾಸ್ತಿ ಹಾಲು ಹಾಕಿಕೊಳ್ಬೇಕು. ಇದು ಎಲ್ಲ ಬಿಸಿ ಬಿಸಿ ತಿನ್ನಲಿಕ್ಕೆ ಚಂದ, ಯಾಕಂತ ಹೇಳಿದರೆ ಅವಲಕ್ಕಿ ಹೀರಿಕೊಂಡ್ಮೇಲೆ ಗಟ್ಟಿ ಆಗ್ತದೆ ತುಂಬ. ಮತ್ತು ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸಕ್ಕರೆ ಹಾಕಿದ್ದೇನೆ. ಬೆಲ್ಲ ಕೂಡ ಹಾಕಿಕೊಳ್ಬೋದು. ಸಕ್ಕರೆ ಇಷ್ಟಪಡದವರು ಅಥವಾ ತುಂಬ ಡಯಟ್ ಅಂತ ನೋಡ್ತಿದ್ರೆ ನಾವು ಬೆಲ್ಲ ಯೂಶ್ವಲಿ ನಾನು ಮೊದಲೆಲ್ಲ ಬೆಲ್ಲ ಯೂಸ್ ಮಾಡ್ತಾ ಇದ್ದೆ, ಈಗ ಪರವಾಗಿಲ್ಲ ಅಂತೇಳಿ ಸಕ್ಕರೆ ಉಪಯೋಗಿಸ್ತಾ ಇದ್ದೇನೆ. ಹಾಕಿ ಕುದಿಸಿದ ಮೇಲೆ ಅದಕ್ಕೆ ಒಣ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದದನ್ನು ಹಾಕಿಬಿಟ್ರೆ ಪೋಹದ್ದು ಖೀರ್ ರೆಡಿ ಆಗ್ತದೆ. ಹೀಗೆ ಮಾಡೋದು. ಹಾಗೆ ಊಟಕ್ಕೆ ಮಜ್ಜಿಗೆ ಮೆಣಸು ಹುರಿದದ್ದು, ಹಾಗಲಕಾಯಿ ಮಜ್ಜಿಗೆಲ್ಲ ಹಾಕಿ ಹುರಿದದ್ದು, ತೊಂಡೆಕಾಯಿ ಹುರಿದದ್ದು, ಅದೆಲ್ಲ ಟೆರೆಸಲ್ಲೇ ಮಾಡಿದ್ದೇವಲ್ಲ, ಅದೆಲ್ಲ ಹುರಿದು ಅದೆಲ್ಲ ಇತ್ತು. ತೊಂಡೆಕಾಯಿ ಹಾಗಲಕಾಯಿ ಎಲ್ಲ ಟೇಸ್ಟ್ ಆಗ್ತದೆ. ಯೂಶ್ವಲಿ ಈಗ ಅಮ್ಮ ಇರೋದ್ರಿಂದ ನಾನು ಲಾಸ್ಟಿಗೆ ಊಟ ಮಾಡೋದು, ಮಗ ನನ್ನ ಅವರ ಕೈಯಲ್ಲಿ ಕೊಟ್ಟು ಆರಾಮಾಗಿ ಊಟ ಮಾಡ್ಬೋದು ಅಂತೇಳಿ. ಹಾಗೆ ಕಾಯಿ ದೋಸೆ ಮಾಡುವ ಅಂಥೇಳಿ ನೆಕ್ಸ್ಟ್ ಡೇಗೆ ನಾನು ಕಾಯಿನೇ ಇದು ಅಕ್ಕಿ ನೆನೆಸಿಟ್ಟಿದ್ದೆ. ನೆನೆಸಿದ ಅಕ್ಕಿಯನ್ನು ಹಾಕಿ ನೀರು ಹಾಕಿ ಅದಕ್ಕೊಂದು ಎರಡರಿಂದ ಮೂರು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ತುಂಬಾ ಹಾಕಿದ್ದೇನೆ ನಾನು. ರುಬ್ಬಿಟ್ಕೊಂಡದ್ದಾಯಿತು. ಇದು ನೋಡಿ, ಒಂದು ಗುಲಾಬಿ ದೇವರಿಗೆ ಹೂ ತಂದದ್ದು, ಅರ್ಧ ರೆಡ್ ಅರ್ಧ ಒಂಥರ ಆರೆಂಜ್ ಕಲರ್ ಇತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದು. ಅದೇ ಪರಾಗಸ್ಪರ್ಶ ಆದದ್ದ ಅಥವಾ ಮಾಡಿದ್ದ ಗೊತ್ತಿಲ್ಲ. ಈಗ ಚಿಟ್ಟೆಗಳು ಜೇನುನೊಣಗಳು ಆಚೆ ಈಚೆ ಓಡಾಡುವಾಗ ಪರಾಗಸ್ಪರ್ಶ ಆಗ್ತದೆ ಅಂತ ಹೇಳ್ತಾರೆ, ಕಶಿ.
ಅಥವಾ ಅದು ಮಾಡಿದ್ದ ಗೊತ್ತಿಲ್ಲ, ದೇವರಿಗೆ ತಂದ ಹೂವಿನ ಒಟ್ಟಿಗೆ ಇತ್ತು ಇದು ಹೂವು. ನೋಡಿ, ಕಾಯಿ ದೋಸೆಗೆ ರುಬ್ಬಿಟ್ಕೊಂಡಿದ್ದೆವು. ಅದನ್ನು ಹೊರಗಡೆನೇ ಇಡೋದು, ಸ್ವಲ್ಪ ಹುಳಿ ಬರ್ತದೆ, ಅಂದರೆ ಕಣ್ಣು ಕಣ್ಣಾಗಿ ಬಿದ್ದು ಒಂಥರ ಸೆಟ್ ದೋಸೆ ಥರ ಆಗ್ತದೆ. ನೀರು ಬೇಕಾದಷ್ಟು ಹಾಕಿ ರುಬ್ಬಿ ಅದ ಇಟ್ಟದಕ್ಕೆ ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು, ಉಪ್ಪು ಹಿಂದಿನ ದಿನ ಕೂಡ ಹಾಕ್ಕೊಳ್ಬೋದು, ಆ ದಿನ ಕೂಡ ಹಾಕ್ಕೊಳ್ಬೋದು, ಏನು ವ್ಯತ್ಯಾಸ ಆಗೋದಿಲ್ಲ ಅದರಿಂದ. ಈಗ ದೋಸೆ ತಯಾರಿಸಬೇಕು. ಅದನ್ನು ಸೆಟ್ ದೋಸೆ ಮಾಡಿದಾಗ ಇಷ್ಟೇ, ಜಾಸ್ತಿ ಏನು ಮಾಡಲಿಕ್ಕಿಲ್ಲ. ಸ್ವಲ್ಪ ಕಣ್ಣು ಕಣ್ಣು ಬೀಳ್ತದೆ ನೋಡಿ, ಹೀಗೆ ಕಣ್ಣು ಕಣ್ಣು ಬಿದ್ದ ಮೇಲೆ ಎರಡು ಸೈಡ್ ಬೇಯಿಸ್ಬೋದು, ಇಲ್ಲ ಒಂದು ಸೈಡ್ ಕೂಡ ಬೇಯಿಸ್ಬೋದು. ರೋಸ್ಟ್ ಆದರೆ ಒಂದು ಸೈಡ್, ಇಲ್ಲಾಂದರೆ ಎರಡು ಸೈಡ್ ಕೂಡ ಬೇಯಿಸ್ಬೋದು. ಈ ಥರ ಮಾಡೋದು ಇದನ್ನು. ನಾನು ಇದನ್ನು ಫಸ್ಟ್ ದೋಸೆನ ಎರಡು ಸೈಡ್ ಕೂಡ ನೋಡಿ ಕಣ್ಣು ಕಣ್ಣು ಬಿದ್ದಿದೆ. ಇದು ನೋಡಿ ಹೀಗೆ ಹೀಗೆ ಮಾಡೋದು. ಸ್ವಲ್ಪ ಮಧ್ಯಮ ಉರಿಯಲ್ಲಿದ್ದರೆ ಒಳ್ಳೆಯದು, ಆಗ ಕಣ್ಣು ಕಣ್ಣು ಜಾಸ್ತಿ ಬೀಳ್ತದೆ ನೋಡಿ. ಈ ಈ ಥರ ಬರ್ತದೆ ದೋಸೆ. ನಾನು ಉದ್ದಿನ ಬೇಳೆ ಹಾಕಲಿಲ್ಲ, ಮೆಂತ್ಯ ಹಾಕಲಿಲ್ಲ, ಏನೂ ಹಾಕಲಿಲ್ಲ, ಬರೀ ಅಕ್ಕಿ ಮತ್ತು ತೆಂಗಿನಕಾಯಿ ತುರಿಯನ್ನು ಹಾಕಿ ರುಬ್ಬಿದ್ದಷ್ಟೇ. ಹೀಗೆ ಬರ್ತದೆ. ಚಟ್ನಿ ಜೊತೆ ಸರ್ವ್ ಮಾಡಿದ್ದೇನೆ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ, ಎಷ್ಟು ಸಾಫ್ಟಾಗಿ ಗೂಡು ಗೂಡಾಗಿ ಬರ್ತದೆ ಅಂತೇಳಿ ನೋಡಿ. ಗೂಡು ಗೂಡಾಗಿ ಬರ್ತದೆ ತೆಂಗಿನಕಾಯಿ, ಹಾಗೆ ತೆಂಗಿನಕಾಯಿಯ ಪರಿಮಳ ಕೂಡ ಇರ್ತದೆ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ಮತ್ತು ಇನ್ನೂ ಒಂದು ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ, ಅದು breadpudding ಅಂತೇಳಿ. ಬ್ರೆಡ್ಡನ್ನು ಹೀಗೆ ಮೂಲೆ ಕತ್ತರಿಸಬೇಕು, ಅದನ್ನು ಬ್ರೆಡ್ ಕ್ರಮ್ಸ್ ಅಂತ ಮಾಡ್ಬೋದು. ಮುಂದೆ ಯಾವಾಗಾದರೂ ತೋರಿಸ್ತೇನೆ. ಇದನ್ನು ಕತ್ತರಿಸಿ ಒಂದು ನಾಲ್ಕು ಪೀಸ್ ಬ್ರೆಡ್ಡನ್ನು ಕತ್ತರಿಸಿ ಇಟ್ಟಿದ್ದೇನೆ ನಾನು ಹೀಗೆ. ಅದನ್ನು ಮೌಲ್ಡಲ್ಲಿ ನಾವು ಹಿಡಿತದ ಅಂತ ನಮ್ಮ ಮೌಲ್ಡಿಗೆ ಸರಿಯಾಗಿ ಕಟ್ ಮಾಡಬೇಕು ಹೀಗೆ. ಇದು ಹಾಲಿನ ಕೆನೆ, ಇಲ್ಲದ್ರೆ ಫ್ರೆಶ್ ಕ್ರೀಮ್ ತಗೊಳ್ಬೋದು. ಅದಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೇನೆ. ಫ್ರೆಶ್ ಕ್ರೀಮಿಗಾದರೆ ಸಕ್ಕರೆ ಪುಡಿ ಹಾಕ್ಕೊಳ್ಬೇಕು. ನಾನು ಸಕ್ಕರೆ ಸ್ವಲ್ಪ ಹಾಕಿ ಹಾಲಿನ ಕೆನೆಯನ್ನು ಹೀಗೆ ಬೀಟ್ ಮಾಡಿಕೊಳ್ತಾ ಇದ್ದೇನೆ. ಬೀಟರಲ್ಲಿ ಮಾಡ್ಬೋದು, ಕೈಯಲ್ಲಿ ಮಾಡ್ಬೋದು. ಕ್ರೀಮ್ ಅಂತ ಹೇಳಿದ್ರೇ ಅದೇ ಹಾಲಿನ ಕೆನೆಯನ್ನು ಮಾಡೋದು. ಈಗ ಒಂದು ಬಾಣಲೆಗೆ ಎರಡು ಕಪ್ ಹಾಲು, ಹಾಗೆ ಹಾರ್ಲಿಕ್ಸ್ ಹುಡಿ ಅದು ಕುದಿಯುವಾಗ ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪೌಡ್ರ್ ಇದ್ದರೆ ಕಸ್ಟರ್ಡ್ ಪೌಡರ್ ಕೂಡ ಹಾಕ್ಕೊಳ್ಬೋದು. ಹಾಲು ಇದು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಇನ್ನು ಸಹ ಹಾರ್ಲಿಕ್ಸ್ ಪುಡಿ ಹಾಕ್ಕೊಂಡಿದ್ದೇನೆ. ಇದು Horlicks pudding, Horlicks flavour pudding ಇದು. ಅದಾದಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಂಡ್ರಾಯಿತು. ಅದಾದ ಮೇಲೆ ಸ್ವಲ್ಪ ಬಾದಾಮಿಯನ್ನು ಹೀಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಅದಾದಮೇಲೆ ಸ್ವಲ್ಪ ಗಟ್ಟಿ ಆಗ್ತದೆ ಅದು, ಒಂದು ಸ್ವಲ್ಪ ಮಂದ ಮಂದ ಹಾಕ್ಕೊಂಡು ಬರ್ತದೆ. ಆವಾಗ ನಾವು ಸ್ಟವನ್ನು ಆಫ್ ಮಾಡಬೇಕು. ನೋಡಿ, ಇಷ್ಟು ಹಾಲೆಲ್ಲ ಆರಿ ಇಷ್ಟು ಇದಾಗಿದೆ. ಈಗ ಸ್ಟವ್ ಆಫ್ ಮಾಡಿದ್ದೇನೆ. ಮೌಲ್ಡಿಗೆ ಕತ್ತರಿಸಿದ ಬ್ರೆಡ್ ಹಾಕೋಬೋದು. ನಾನು ಗೋಧಿ ಬ್ರೆಡ್ ಹಾಕ್ಕೊಂಡದ್ದು, ಮೈದಾ ಜಾಸ್ತಿ ನಾನು ತಿನ್ನೋದಿಲ್ಲ ಹಾಗಾಗಿ. ಈಗ ನಾವು ಕ್ರೀಮನ್ನು ಇಲ್ಲಿ ಫ್ರೆಶ್ ಕ್ರೀಮ್ ಇರ್ತದಲ್ವ, ಹಾಲಿನ ಕೆನೆ ಸಕ್ಕರೆ ಮಿಕ್ಸ್ ಮಾಡಿದ್ದು, ಅದನ್ನು ಇದರ ಮೇಲೆ ಸ್ಪ್ರೆಡ್ ಮಾಡಿಕೊಳ್ಬೇಕು. ಒಂದು ಲೇಯರ್ ಆಗುವಷ್ಟು ಅಂದಾಜು ಅಷ್ಟೇ.
ಅದಾದ ಮೇಲೆ ಸ್ವಲ್ಪ ಬಾದಾಮಿ ಪೀಸ್ಗಳನ್ನು ಸಣ್ಣ ಸಣ್ಣ ಚೂರುಗಳನ್ನು ಹಾಕ್ಕೊಳ್ಳೋದು ಮೇ ಮೇಲ್ಗಡೆ. ಮತ್ತು ನಾವು ಎಂತ ತಯಾರು ಮಾಡಿದ್ದೇವೆ, ಇದು ಕಷ ಇದು ಹಾರ್ಲಿಕ್ಸ್ ಮಿಶ್ರಣದ್ದು ಹಾಲಿನ ಮಿಶ್ರಣ ಮಾಡಿದ್ದೇವೆ. ಅದನ್ನು ಸ್ಪ್ರೆಡ್ ಮಾಡೋದು ಹೀಗೆ. ಅದು ಗಟ್ಟಿ ಆಗ್ತದೆ, ಆಲ್ಮೋಸ್ಟ್ ಗಟ್ಟಿ ಆಗೋ ತನಕ ನಾವು ಅದನ್ನು ಕಾಯಿಸಿದ್ದೇವೆ. ಈಗ ಒಂದು ಲೇಯರ್ ಹೀಗಾಯಿತು. ಇನ್ನು ಇನ್ನೊಂದು ಲೇಯರ್ ಬ್ರೆಡ್ ಇಡೋದು, ಪುನಃ ಅದೇ ಪ್ರೊಸೀಜರನ್ನು ರಿಪೀಟ್ ಮಾಡೋದು. ಈಗ ಇದನ್ನು ಹಾಕ್ಕೊಳ್ಳೋದು, ಎಂತ ಹಾರ್ಲಿಕ್ಸ್ ಮಿಶ್ರಣವನ್ನು ಹಾಕ್ಕೊಳ್ಳೋದು ಹೀಗೆ ಹೀಗೆ ಹಾಕ್ಕೊಂಡು ಇದು ಮಾಡೋದು. ಬಿಸಿ ಇದ್ದಾಗಲೇ ಹಾಕ್ಕೊಂಡೆ ನಾನು. ಹಾಗೆ ಅದರ ಮೇಲೆ ಒಂದು ಸ್ವಲ್ಪ ಇದು ಕ್ರೀಮ್ ಕೂಡ ಹಾಕ್ಕೊಂಡೆ, ಕ್ರೀಮ್ ಉಳಿದಿತ್ತು ಅಂತೇಳಿ ಕ್ರೀಮ್ ಕೂಡ ಹಾಕಿಕೊಂಡೆ ನಾನು ರೆಸಿಪಿಗೆ. ನೋಡಿ ಈ ಥರ ಹಾಕಿಕೊಳ್ಳೋದು. ಹಾಕಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಬೋದು, ಹೇಗೆ ಸಹ ಆಗ್ತದೆ. ನೋಡಿ ಈ ಥರ. ಇನ್ನು ನಾವು ಕಟ್ ಮಾಡಿಕೊಂಡ ಬಾದಾಮಿ ಪೀಸನ್ನು ಅಲ್ಲಲ್ಲಿ ಹಾಕ್ಕೊಳ್ಳೋದು. ಪಿಸ್ತಾ, ಗೋಡಂಬಿ, ಒಣದ್ರಾಕ್ಷಿ ಎಂತ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಮತ್ತು ಫ್ರಿಜ್ಜಲ್ಲಿ ಇಡಬೇಕು ಒಂದು ಸ್ವಲ್ಪ ಹೊತ್ತು. ಫ್ರಿಜ್ಜಲ್ಲಿ ಇಟ್ಟಾಗ ಮತ್ತೆ ಕಟ್ ಮಾಡಲಿಕ್ಕೆ ನೋಡಿ ಎಷ್ಟು ಚೆಂದ ಬರ್ತದೆ ಅಂತೇಳಿ, ಸೂಪರಾಗಿ ಬರ್ತದೆ ಕಟ್ ಮಾಡಲಿಕ್ಕೆ. ಚಾಕು ಅಥವಾ ಕಟರ್ ಸಹಾಯದಿಂದ ಕಟ್ ಮಾಡಿಕೊಂಡು ನೋಡಿ ಎಷ್ಟು ನೀಟಾಗಿ ಸೆಟ್ ಆಗಿದೆ ಅಂತೇಳಿ. ಈಗ ಚೆಂದ ಸೆಟ್ ಆಗಿದೆ. ನಾನು ಸರ್ವ್ ಮಾಡ್ತಾ ಇದ್ದೇನೆ ಎಲ್ಲರಿಗೂ ಕೂಡ ಮನೆಯಲ್ಲಿ. ಇಷ್ಟ ಆಯಿತು ಎಲ್ರಿಗೂ, ಟೇಸ್ಟ್ ಕೂಡ ಚೆಂದ ಆಗಿದೆ ಅಂತ ಹೇಳಿದರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, pudding ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತೇಳಿ. ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ಮೆಹಂದಿ ಎಲೆಯಲ್ಲಿ ಒಂದು hairpack ತೋರಿಸಿದ್ದೇನೆ ನಾನು. ಈಗ ಚಾಯದ ನೀರಿಟ್ಟು ಚಾಯದ ಹುಡಿ ಹಾಕಿದ್ದೇನೆ. ನಂಗೊಬ್ಬರು ಮೆಹಂದಿ ಎಲೆ ತಂದು ಕೊಟ್ಟಿದ್ದರು ತಲೆಗೆ ಹಾಕ್ಕೊಳ್ಳಿಕ್ಕೆ. ಇದು hairpack ಗ್ರೇ ಹೇರ್ ಇದ್ದರೂ ಕೂಡ ಆಗ್ತದೆ, ತಲೆಗೆ ನಾವು hairpack ಆಗಿ ತಂಪು ಕೂಡ. ನೋಡಿ ಇಷ್ಟು ಮಾಡಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ ಈ ಮೆಹಂದಿ ಎಲೆಗಳನ್ನು. ಇದಕ್ಕೆ ಒಂದು ಸ್ವಲ್ಪ ಲಿಂಬೆ ರಸ ಹಾಕಿಕೊಳ್ಬೇಕು. ನಾನು ಒಂದು ಲಿಂಬೆ ರಸ ಹಾಕ್ಕೊಂಡಿದ್ದೇನೆ. ಹಾಗೆ ಚಾಯದ ಡಿಕಾಕ್ಷನ್, ಚಹಾ ಡಿಕಾಕ್ಷನ್ ಹಾಕಿ ರುಬ್ಬಿ ಈ ಥರ ಮಾಡಿ ತಲೆಗೆ ಹಾಕೋದು.
ಸೊ ನಾನು ಅಪ್ಲೈ ಮಾಡಿದ್ದೇನೆ ತಲೆಗೆ. ಹೇಗೆ ಅಂತ ಹೇಳಿದರೆ, ಇದು ಒಂದು ನಾನೀಗ ತ್ರೀ ಅವರ್ಸ್ ಆಯಿತು, ಒನ್ ಅವರಲ್ಲಿ ತೆಗಿಬೇಕು ಹೇಳ್ತಾರೆ, ಬಟ್ ಮಗ ನಿದ್ದೆ ಮಾಡಿ ಎದ್ದ, ಸೊ ನನಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಹಾಗೆ ಮೆಹಂದಿಯನ್ನು ನೀವು ಪ್ಯಾಕ್ ನೋಡಿದ್ದೀರಲ್ಲ, hairpack, ಸೆಲ್ಫ್ ಕೇರ್ ಸ್ವಲ್ಪ ಸ್ವಲ್ಪ ಇದು hairpack ಕೂಡ ಹೌದು. ವೈಟ್ ಹೇರ್ಸ್ ಇದ್ದರೆ, ಗ್ರೇ ಹೇರ್ಸ್ ಇದ್ದರೆ ಅದನ್ನು ಕೂಡ ಕವರ್ ಮಾಡ್ತದೆ, ಮತ್ತು ಪ್ಯಾಕು ಕೂಡ ಹೌದು. ಹಾಗಾಗಿ ಇಲ್ಲಿ ನೋಡಿ ಅಪ್ಲೈ ಮಾಡಿದ್ದೀನಿ. ಫಸ್ಟು ಏನಂತ ಹೇಳಿದರೆ, ಫಸ್ಟಿಗೆ ನಾವು ಹಾಗೆ ವಾಶ್ ಮಾಡಬೇಕು. ಶ್ಯಾಂಪಲ್ಲಿ ಅಪ್ಲೈ ಮಾಡಿದರೆ ಅದಷ್ಟು ಎಫೆಕ್ಟ್ ಗೊತ್ತಾಗೋದಿಲ್ಲ. ನೋಡಿ ನನ್ನ ಕೈ ಕೂಡ ಕಲರ್ ಕಲರ್ ಆಗಿದೆ. ನೆಕ್ಸ್ಟ್ ಡೇ ನಾವು ತೊಳೆದ ದಿನ ಸಂಜೆ ಒಣಗ್ತದಲ್ಲ, ಮತ್ತು ಅದಕ್ಕೆ ಎಣ್ಣೆ ಹಾಕಿ ನೈಟ್ ಫುಲ್ ಬಿಟ್ಟು ಇಟ್ಟಾಗ ನೆಕ್ಸ್ಟ್ ಡೇ ಮತ್ತೆ ಎಣ್ಣೆ ಹಾಕಿ ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡಿದರೆ ಒಳ್ಳೆಯ ರಿಸಲ್ಟ್ ಕೊಡ್ತದೆ. ಇದು ತಲೆಗೆ ತಂಪು ಕೂಡ ಹೌದು. ಮೆಹಂದಿ ಲೀವ್ಸ್ ನಾವು ಯಾವುದು ಇದು ರೆಡಿಮೇಡ್ ತಂದು ಹಾಕೋದಕ್ಕಿಂತ ನಾನು ಎಲೆ ತೋರಿಸಿದೆ ನಿಮಗೆ, ಹಾಗೆ ಎಲೆಯನ್ನು ಕಡಿದು ಹಾಕೋದು ಒಳ್ಳೆಯದು. ಬಟ್ ಈಗೆಲ್ಲ ಎಲೆ ಎಲ್ಲ ಸಿಗೋದಿಲ್ಲ. ನಾನೊಂದು ಮೆಹಂದಿ ಗಿಡನ ಇಟ್ಟಿದ್ದೇನೆ ಚಟ್ಟಿಯಲ್ಲಿ, ಬರ್ತದಾ ಎಂತ ಅಂತ ಗೊತ್ತಿಲ್ಲ, ನೋಡುವ ಹೇಗಾಗ್ತದೆ ಅಂತ ಹೇಳಿ.
ಈಗ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಚಟ್ನಿ ಮಾಡುವ. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಇದು ನಾಗಪುರ ಕಿತ್ತಳೆ, ಇದನ್ನು ಇದು ಕಟ್ ಮಾಡಿ ಅದಕ್ಕೊಂದು ಮೆಣಸು ಹಾಕಿ ತುಪ್ಪ ಹಾಕಿ ಹುರಿಬೇಕು ಈ ತುಪ್ಪದಲ್ಲಿ ಚಂದ. ಇದರ ಗೊಜ್ಜು ಕೂಡ ಮಾಡ್ತಾರೆ, ನಾನು ಎಷ್ಟೋ ಸತಿ ಶೇರ್ ಮಾಡಿದ್ದೇನೆ. ಇದನ್ನು ತುಪ್ಪದಲ್ಲಿ ಚಂದ ಹುರಿಬೇಕು, ಸ್ವಲ್ಪ ಕಪ್ಪು ಕಪ್ಪಗೆ ಆಗಬೇಕು, ಕೆಂಪು ಕೆಂಪಗೆ. ನೋಡಿ ಈ ಥರ ಹುರ್ಕೊಳ್ಬೇಕು ಇದನ್ನು. ಚ ಒಗ್ಗರಣೆ ಸಟ್ಟುಕದಲ್ಲಿ ಆದರೂ ಬಾಣಲೆಯಲ್ಲಿ ಆದರೂ ಹುರ್ಕೊಳ್ಬೋದು. ಅದಾದಮೇಲೆ ಮಿಕ್ಸರ್ ಜಾರಿಗೆ ತೆಂಗಿನ ತುರಿ ಮತ್ತು ಹುರ್ಕೊಂಡ ಮೆಣಸು ಮತ್ತು ಕಿತ್ತಳೆ ಸಿಪ್ಪೆಯನ್ನು ಹಾಕಿ ರುಬ್ಬಿಕೊಳ್ಳೋದು. ಉಪ್ಪು ಮತ್ತು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಬೇಕು, ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಹುಣಸೆ ಹುಳಿ ಉಪ್ಪು ಇದಕ್ಕೆ ಹಾಕಿದರೆ ಚಂದ ಮಿಶ್ರ ಆಗ್ತದೆ ಅಂಥೇಳಿ ರುಬ್ಬಿ ಆದಮೇಲೆ ಅದಕ್ಕೊಂದು ಎಣ್ಣೆ ಮತ್ತು ಸಾಸಿವೆದು ಒಗ್ಗರಣೆ ಕೊಟ್ಟರೆ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಚಟ್ನಿ ತಯಾರಾಗ್ತದೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್, ಉಪಯೋಗಕರ ಆಗಿತ್ತು ಅಂತ ನಾನು ಅಂದ್ಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಹಾಗಿದ್ದರೆ ಅಲ್ಲಿವರೆಗೂ ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. Take care.